ಹಾಯ್ ಹಲೋ ನಮಸ್ಕಾರ friends, welcome to my channel. ನೋಡಿ, ನಂತಲ್ಲಿ ಜುಪಿಟರ್ ಟೆನ್ ನಂಬರ್ ಸೀಸರ್ ಇದೆ. ಸೊ ಇದು ಭಾಳ ದಿನ ಆಯಿತು ತಗೊಂಡು. ನೋಡಿ ಯಾವ ಥರ ಬಟ್ಟೆ ಕಟ್ಟಾಗುವಾಗ ಸ್ಟ್ರಕ್ ಆಗ್ತಾ ಇದೆ ನೋಡಿ. ಸೊ ಸ್ವಲ್ಪ ನಿನ್ ನಿಂತ್ಕೊಳ್ತಾ ಕಟ್ ಆಗ್ತಾ ಇದೆ. ಇದನ್ನು ಯಾವ ರೀತಿಯಾಗಿ ಶಾರ್ಪ್ ಮಾಡ ಶಾರ್ಪ್ ಮಾಡಬೇಕಂತ ಹೇಳ್ತಾ ಇದ್ದೀನಿ ನೋಡಿ. ಈ ಥರ ಸೀಸರನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಕಟಾರ್ ಇರುತ್ತೆ ನೋಡಿ, ಕಟಾರ್, ಈ ಕಟಾರ್ ಇರುತ್ತಲ್ಲ, ಈ ಕಟಾರ್ ಇರುತ್ತಲ್ಲ, ಇದನ್ನ ಈ ತರ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಲಾಕ್ ಇರುತ್ತಲ್ಲ, ಲಾಕ್ನ ಓಪನ್ ಮಾಡಿಕೊಂಡು ಈಗ ಈ ಸೀಸರನ್ನು ಸಹ ಹೇಗೆ ಮಾಡಿಕೊಂಡು ಈ ತರ ಶಾರ್ಪ್ ಆಗಿ ತಿಕ್ಕೊಳ್ಳಿ. ಎಡ್ಜಸ್ಟ್ಗೆ ತುಂಬ ನೀಟಾಗಿ ಶಾರ್ಪ್ ಮಾಡ್ಕೊಳ್ಳಿ ಈ ತರ ನೋಡಿ. ನೆಕ್ಸ್ಟ್ ಈ ಸೈಡ್, ಇದರಿಂದ ಕಟಾರ್ ಕೂಡ ಶಾರ್ಪ್ ಆಗುತ್ತೆ, ಹಾಗೆ ಸೀಸರ್ ಕೂಡ ಶಾರ್ಪ್ ಆಗುತ್ತೆ ನೋಡಿ. ಈ ತರ ಜಸ್ಟ್ ಈ ತರ ನಿನ್ ಈ ತರ ನಿಂದಿಸ್ಕೋಬೇಡಿ, ಒಂದೇ ಮೋಷನ್ ಅಲ್ಲಿ ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಮಾಡಿದ್ರೆ ಅಲ್ಲಲ್ಲಿ ಕಟ್ ಕಟ್ ಆಗುತ್ತೆ. ಹಾಗಾಗಿ ಒಂದೇ ಮೋಷನ್ ಅಲ್ಲಿ ಈ ತರ ಸರಾಗವಾಗಿ ತಿಕ್ಕೊಳ್ಬೇಕು ನೋಡಿ. ಈ ತರ ಒಂದೇ ಮೋಷನ್ ಅಲ್ಲಿ ಈ ತರ ಸೈಡ್ಗೆ, ಫ್ರಂಟ್ಗೆ, ಹಾಗೆ ಈ ಸೈಡ್ಗೆ ಎಲ್ಲ ಸೈಡ್ನು ತಿಕ್ಕೊಳ್ಳಿ ನೋಡಿ. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಒಂದ್ ಲೇಯರ್ ಇದೆ. So two layer, four layer ಕ್ಲಾತ್ನ ತಗೊಂಡಿದ್ದೀನಿ ನೋಡಿ. ಯಾವುದೇ ಕಟ್ ಇರ್ಲಾರ್ದ ಯಾವ ರೀತಿಯಾಗಿ ಕಟ್ ಆಗುತ್ತೆ ಕ್ಲಾತ್ ನೋಡಿ, ಎಷ್ಟು ಶಾರ್ಪ್ ಆಯಿತು. ಆಮೇಲೆ ನೀವು ಲಾಸ್ಟಿಗೆ ಇಲ್ಲಿ ಸ್ವಲ್ಪ ಆಯಿಲ್, ಇಲ್ಲಿ ಸ್ವಲ್ಪ ಮಿಷನ್ ಆಯಿಲನ್ನು ಬಿಡಿ, ಇನ್ನು ಇದು ಫ್ರೀ ಆಗುತ್ತೆ. Thank you for watching.